ನಮಸ್ಕಾರ ಸ್ನೇಹಿತರೆ, ಇದೇ ಜಾಗ ನೋಡಿ ಸ್ನೇಹಿತರೆ, ಹಿರೇಬೆಣಕಲ್ಲು ಗ್ರಾಮದಲ್ಲಿರುವಂತಹ ಬೆಟ್ಟದ ಮೇಲಿರುವಂತಹ ಮೂರೇನ್ ಬೆಟ್ಟ ಮನೆಗಳು ಹಾಗೂ ಬೃಹತ್ತಾದ ಶಿಲಾಯುಗ ಕಾಲಘಟ್ಟದಲ್ಲಿ ನಿರ್ಮಾಣ ಮಾಡಿಕೊಂಡಿರುವಂತಹ ಆದಿಮಾನವರ ಸಮಾಧಿಗಳು ಹಾಗೂ ನೆಲೆ ಹಾಗೂ ಶವ ಸಂಸ್ಕಾರಗಳನ್ನು ಹೇಗೆ ಮಾಡುತ್ತಿದ್ದರು ಎಂದು ಇಲ್ಲಿ ನೋಡಬಹುದಾಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಒಂದು ಅದ್ಭುತವಾದಂತಹ ಸ್ಮಾರಕಗಳನ್ನು ಹಾಗೂ ನಿಗೂಢತೆಯನ್ನು ಇಲ್ಲಿ ಕಾಣಬಹುದಾಗಿದೆ. ಯಾವ ರೀತಿ ಶವ ಸಂಸ್ಕಾರಗಳನ್ನು ಹಾಗೂ ಪೂರ್ವಜರ ಆತ್ಮಗಳನ್ನು ಬರಮಾಡಿಕೊಳ್ಳಲು ಸಮಾಧಿಗಳನ್ನು ನಿರ್ಮಾಣ ಮಾಡಿಕೊಳ್ಳುತ್ತಿದ್ದರು ಎಂದು ಹೇಳಲಾಗಿದೆ. ಬನ್ನಿ ನೋಡೋಣ. ಬನ್ನಿ ಸ್ನೇಹಿತರೆ, ಇಲ್ಲಿಂದ ನಮ್ಮ ಕಾಲ್ನಡಿಗೆ ಪ್ರಾರಂಭ ಆಗುತ್ತೆ.
ಹಾಗೆ ಬನ್ನಿ ಮ್ಯಾಗ ಹೋಗೋಣ.
ನಾನು ನನ್ನ ಸ್ನೇಹಿತರು ಇಬ್ಬರು ಈ ಬೆಟ್ಟವನ್ನು
ಗಾಡಿ ಇಲ್ಲಿ ಬಿಟ್ಟವನ ಹೋಗೋಣ ಮುಂದಕ್ಕೆ.
ಹತ್ತುತ್ತಾ ಇದ್ದೇವೆ. ಬನ್ನಿ, ಮುಂದೆ ದಾರಿ ಇದೆ ಎಂದು ನೋಡಿಕೊಳ್ಳೋಣ. ಏನಪ್ಪ ಅಂದರೆ ಗಾಡಿಯನ್ನು ಅಲ್ಲಿ ಪಾರ್ಕ್ ಮಾಡಿ ಮೇಲಕ್ಕೆ ಹತ್ತಬೇಕಾಗುತ್ತೆ.
ಹಂಗೈತಿ ನಾವು.
ಬೆಟ್ಟ ಗುಡ್ಡಗಳ ನಡುವೆ ನಮ್ಮ ಪ್ರಯಾಣ ಸಾಗುತ್ತಿದೆ. ಬನ್ನಿ ಸ್ನೇಹಿತರೆ, 2-2.5 ತಾಸಿನ
ಏಯ್.
ಸಮಯವನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಗುಡ್ಡ ಬೆಟ್ಟಗಳ ನಡುವೆ ಹಾದು ಹೋಗಬೇಕಾಗುತ್ತೆ. ಬನ್ನಿ ಸ್ನೇಹಿತರೆ, ಹೋಗೋಣ. ನೋಡಿ, ಈ ತರ ಕೆಳಗಡೆ ಇದು ಪಾರ್ಕ್ ತರ ಈ ತರ ವ್ಯವಸ್ಥೆ ಮಾಡಿದ್ದಾರೆ.
ಹೆಂಗ್ ಹೋಗ್ಬೇಕು ಇನ್ನು ಇದು? ಹೌದಾ?
ಗುಡ್ಡ ಬೆಟ್ಟ ಹಾಗೂ ನೋಡಿ ಸ್ನೇಹಿತರೆ, ಇದೆ ಇಲ್ಲಿಂದ ನಮ್ಮ ಕಾಲ್ನಡಿಗೆ ಪ್ರಾರಂಭ ಆಗುತ್ತೆ. ಇದು ನಮ್ಮ
ಗಾಡಿ ಇಲ್ಲಿ ಬಿಡ್ಬೇಕಾ?
ಗಾಡಿ.
ಹೋಗ್ಕಲ್ಲ ಇಲ್ಲೇ ಲಾಸ್ಟ್.
ನೋಡಿ ಸ್ನೇಹಿತರೆ, ಇದೇ ದಾರಿ.
ಇಲ್ಲಿ ಬಿಟ್ಬಿಡು, ಇಲ್ಲಿ ಬಿಟ್ಬಿಡು ಗಾಡಿ.
ಕಾಲ್ನಡಿಗೆಯಲ್ಲಿ ಹೋಗಬೇಕಾಗುತ್ತೆ.
ಮಹಾ ವಿಶ್ವದೆಲ್ಲೆಡೆ ಇರುವ ಮಹಾಶಿಲಾಯುಗಗಳು. ಹಾ.
ವಿದೇಶ ವಿಶ್ವ ಬೇಲೆಡೆ ಇರೋ ಮಹಾಶಿಲೆಗಳು. ಗಾಡಿ ಓದ್ತದೆ, ಅಲ್ಲಿಗೆ ಒಯ್ದೆ ಗಾಡಿ.
ಎಲ್ಲಿಗೆ?
ಇಲ್ಲೆಲ್ಲ ಆಗ್ತದೆ ಗಾಡಿ ಏರೋದೇ ಏರೋದಕ್ಕೆ.
ಇಲ್ಲಿ ನಿಲ್ಸು, ಇಲ್ಲಿ ಅಲ್ಲಿ ರೆಡಿ ನಿಲ್ಸು.
ಗಾಡಿ ಕಾಣುತ್ತೆ ಒಂದೇ.
ನೋಡಿ ಸ್ನೇಹಿತರೆ, ಹೋಗ್ತಾ ಇದ್ದೀವಿ ಮೇಲ್ಗಡೆ. ಆಗಿನ ಕಾಲದ ಶಿಲಾಯುಗ ಆದಿಮಾನವರ ವಾಸ ಮಾಡಿರುವಂತಹ ಸ್ಥಳಕ್ಕೆ ಹೋಗೋಣ ಬನ್ನಿ ಎಲ್ಲರೂ. ಏನಲ್ವಾ ಮಹಾಶಿಲಾ ಸ್ಮಾರಕಗಳು ಕಲ್ಲಿನ ಬುರುಡೆ ಮಧ್ಯದಲ್ಲೇ ಇರುವಂತಹ ಒಂದು ನಕ್ಷೆಯನ್ನು ನೋಡಬಹುದು ಇಲ್ಲಿ ನಾವು. ಇಲ್ಲಿ ನಕ್ಷೆ ನೋಡಿ ಸ್ನೇಹಿತರೆ. ಆ ಭಾಷೆ ಆತ್ತ ಬರೀ ಭಾಷೆ ಆತ್ತ. ನೀನು ಇಲ್ಲ ಮೈಕ್ ಇಡ್ಲ ನಿನಗಂತ.
ಯಾರಪ್ಪ ಅಯ್ಯ, ನನ್ನ ನನ್ನ ನಾನು ಇದೇ ಕರ್ನಾಟಕದ ಕಿಂಗ್ ಮೇಕರ್ ಬಾಯ್.
ನೋಡಿ ಹೋಗೋಣ ಬನ್ನಿ ಸ್ನೇಹಿತರೆ, ಹೋಗ್ತಾ ಇದ್ದೀವಿ.
ನಮ್ಮ ಇಂಡಿಯನ್ ಸರ್ಕಾರದಿಂದ ಮಿನಿಸ್ಟ್ರಿ ಅವರು.
ಈಗ ಅಂದು ಕೆಲಸ ಬರೀ ಅದಕ್ಕೆ.
ಅಂದಿದ್ದು ಗುಡಿ ಕೇಳಿಸ್ತದೆ. ಕೇಳಲ್ಲ.
ಮೈಕ್ ಐತಿ, ಮೈಕ್ನಾಗ ಐತಲ್ಲ.
ಕೋಟಿ ಹನುಮಂತಪ್ಪ ಅವರು.
ಬನ್ನಿ ಸ್ನೇಹಿತರೆ, ಹೋಗೋಣ.
ಈ ಗುಡ್ಡವನ್ನು ಏರಿ ನಾವು ತಣ್ಣಗಾಗ್ತೇವೆ.
ಇಲ್ಲರಲ್ಲ ಕಡಿ ಬಂದ್ರೆ ಹೊಡೆ ಬಿಡ್ತೀವಿ ಇರಕ್ಕಲ್ಲ. ನಾನೇ ಮೊದಲು ಹೊಡೆ ಇರುತ್ತೆ ಕೆಳಗೆ.
ಚಿರತೆ ಕಾಡಿ ಬಂದ, ನಾನು ಚಿರತೆ ಬಂದ್ರೆ ಇರ್ತೀನಿ, ಕರಡಿ ಬಂದ್ರೆ.
ಚಿರತೆ ಬಂದ್ರೆ ನೀನು ಫ್ರೆಂಡ್ ನೀನು.
ಲೇ.
ಏನ್ ಮಾಡೋದು?
ದೊಡ್ಡದು ಹಿಡ್ಕೊಂಡ್ ಹೊಡಿಯೋದು. ಕರಡಿ ಐತೆ ನಮ್ಮ ಮೈ ಮೇಲೆ.
ಏನ್ ಮಾಡಲ್ಲ ಅಂತೀಯ?
ಕರಡಿ ಎಷ್ಟು ಡೇಂಜರ್ ಯಾವಾಗ ಬೇಕು.
ಹೌದು ನೋಡಲೇ, ಸುತ್ತ ಮತ್ತೆ ಪದ ಬಂದವನ್ ಮತ್ತೆ.
ಇದ್ರ ಬಗ್ಗೆ ಕೂಡ ಹೇಳ, ಇದ್ರ ಬಗ್ಗೆ ಅಟ್ರಾಕ್ಷನ್ ಮಾಡ್ತಾರೆ.
ಯಾವ್ದು ಗಿಡ ಅದು? ಇಲ್ಲ ಬಾ ಮ್ಯಾಗ, ಇನ್ನು 2 ಕಿಲೋಮೀಟರ್ ಬರೀ ಅಪ್ಪ.
ಸೇಫ್ ತಗೊಂತಾರೆ.
ಇನ್ನು 2 ಕಿಲೋಮೀಟರ್ ಅಂತ ಅಂದಲ್ಲ ಆತ ಇದೆಲ್ಲ. ಅದು ಅಲ್ವೇ ತಗೊಂಬಂದು ಇದು ಬಿಟ್ಟು ನೋಡಲಿ ಅಪ್ಪ, ಕೈಡಿ ಬಂದ್ಬಿಟ್ಟು ಹೋಗತ್ತ.
ಸೈಡ್ ಹೇಳಿ.
ಹ್ಞೂ.
ಸೈಡ್ ಅದಾವಪ್ಪ ಅಂತ ಅಂದ್ರೆ.
ಬರಲ್ಲ ಬರಲ್ಲ ಹೋಗ್ಬೋದು.
ಈಗ ಕಪ್ಪ ಇರ್ತದಲ್ಲ ಕಪ್ಪ.
ಹ್ಞೂ.
ಕಪ್ಪ ಐತೆ ಅಂತ ಕರ್ಕೊಂಡು ನಾನೇ. ಕಪ್ಪ ಜಾಸ್ತಿ ಇರ್ತಲ್ಲ, ಜಾಸ್ತಿ ಜಾಸ್ತಿ ಕರ್ಕೊಂಡು ಬರ್ಬಾರ್ದು.
ಹೌದು.
ಇದು ಎಷ್ಟು ಕಾರಣ ಗುಡ್ಡಕ್ಕೆ ಅದು ಇದೆಯಾ ಇಲ್ಲಿ ಹೋಗ್ಬೇಡ.
ನೋಡಿ ಸ್ನೇಹಿತರೆ, ಇದು ದೊಡ್ಡ ದೊಡ್ಡ ಬೆಟ್ಟ ಇದು. ಕಲ್ಲಿನ ಮಧ್ಯೆ ಹೋಗ್ತಾ ಇದ್ದೀವಿ ನಾವು. ಯಾರು ಏನೋ ಅಟ್ಯಾಕ್ ಮಾಡ್ತಾರೆ, ಕೈಡಾರೆ ಅಟ್ಯಾಕ್ ಮಾಡ್ತಾರೆ ಗೊತ್ತಾಗಲ್ಲ, ಗೊತ್ತಿಲ್ಲ. ಸೇಫ್ಟಿ ಹೋಗ್ ಬನ್ನಿ. ಅದೇ ಗುಡ್ಡೆಲ್ಲ ಹತ್ತಿ ಬಲ್ಲಿ ಅವಲ್ಲಿ ನಾನು.
ಇದು ಕರ್ನಾಟಕ ಕಿಂಗ್ ಗುಡ್ಡ ಇದು.
ಏ.
ಮತ್ತೆ ಬೀಳ್ತಿದ್ದಾನೆ ಇವಾಗ ನೋಡಿ.
ಮೆಲ್ಲಕ್ಕೆ ಸ್ನೇಹಿತರೆ. ಯೂಸ್ ನೋಡಿ, ನೋಡಲಿ.
ನಾಗ ನಾಗ.
ಗಿಡ ಆ ಕಡೆ ನೋಡಿ ಸ್ನೇಹಿತರೆ, ಈ ಥರ ಕಾಣುತ್ತಿದೆ ಸುಂದರವಾದಂತಹ ಪರಿಸರ. ಗುಡ್ಡದ ಮಧ್ಯೆಯಲ್ಲಿ ನಾವು
ಈ ಪರಿಸರ
ಪರಿಸರವನ್ನು ಸವಿತಾ ಇದ್ದೀವಿ. ನೀವು ಸಹ ಸವಿಯಿರಿ.
ಜನತೆ ಸವಿರಿ ಸವಿರಿ ಸವಿದಿದ್ದರೆ ಎಷ್ಟು ಚೆನ್ನಾಗಿರುತ್ತದೆ ಇಲ್ಲಿ. ಒಂದೇ ಟೈಮ್ ಒಂದೇ ಟೈಮ್ ಸವಿ
ನೀವು ಸಹ ಇಲ್ಲಿ ಬರ್ಬೋದು. ಅಂದರೆ ಯಾವುದೇ ರೀತಿಯಾದಂತಹ ಹಾನಿ ಮಾಡಂಗಿಲ್ಲ ಇಲ್ಲಿ. ಯಾಕಡೆ ಇರೋದಲ್ಲಿ ಹೆಂಗೆ ಹೋಗ್ರಿ ಅಪ್ಪ? ಯಾಕಡೆ ಇಟ್ಟದ ಅಲ್ಲಿ ಅಪ್ಪ? ಹಾಂ.
ಇಲ್ಲಿ ಏನು ನೋಡಲಿ ಅಪ್ಪ. ಹತ್ತ ನೀನು ಹತ್ತ ಅವನೇ ಬಾ, ಹಂಗೆ ಹೋಗ್ಬೇಕಾಯ್ತು ನಾವು. ಬರಲ್ಲ ಬಲ್ಲ ಅವು ಕರಡಿ. ನಾವೇ ಮತ್ತೆ ಕರಡಿದ್ದಾಗ ಅಮೇರಿಕ. ಏ ಬಲಸ್ ಮಾಡಿದಿ ಬಾ ನೀನು. ಹಾಂ, ಇಲ್ಲಿದ್ದ 2 ಕಿಲೋಮೀಟರ್ ಐತೆ ಅಲ್ಲ? ಹೋಗ ತಗೊಂತೀಯ? ನೋಡಿ ಕ್ಲೀನ್ ಅದಾವ. ಏ ಬ್ಯಾಡ, ಕುಡಿಯೋದು ಬೇಡ. ಏ ನೆಗಡಿ ಬಿಡುತ್ತೆ, ಕುಡಿಬಾರ್ದಂಗೆ. ಕುಡಿಯಂಗಿಲ್ಲ ಹಂಗೆ, ಕುಡಿಬಾರ್ದು. ಸ್ನೇಹಿತರೆ, ನಮ್ಮ ದೋಸ್ತ್ ನೀರು ಕುಡಿತಾ ಇದ್ದೇನೆ ನೋಡಿ.
ಏನು ಸ್ವೀಟ್ ಅದಾವ ನೀವು ನೀರು.
ಕುಡಿ ಕುಡಿ. ಅದು ನೆಗಡಿ ಆಗ್ತದ ಹೇಳಿ ನೀವಲ್ಲಿ. ನೋಡಿ ಸ್ನೇಹಿತರೆ, ಬೆಟ್ಟದ ಮಧ್ಯೆಯಲ್ಲಿ ಬರ್ತಾ ಇದ್ದೀವಿ ನಾವು. ಸುತ್ತಲ ಕಡೆ ಯಾರಿಲ್ಲ, ನಾನು ನಮ್ಮ ಸ್ನೇಹಿತರೋದಾಗ. ಎಲ್ಲಿಂದ ಯಾವ್ದು ಅಟ್ಯಾಕ್ ಮಾಡೋದು ಗೊತ್ತಾಗಲ್ಲ.
ನೀರು ಏನು ಸ್ವೀಟ್ ಅದಾವ?
ಎಲ್ಲ ಸ್ನೇಹ ಏನಂತೀನಿ.
ಅದಕ್ಕೆ ಪಕ್ಷ ಅದಾವ.
ಕಾಲರೇಖೆ ಚರಿತ್ರೆಯ ಪದರಗಳು. ಹಾಕಿಲ್ಲ ಬೋರ್ಡ. ಅಲ್ಲಿ ಇನ್ನು ಮೇಲೆ ಹೋಗ್ಬೇಕು ಮತ್ತೆ ಇನ್ನ ಸೇಮ್ ಮನೆ ನೋಡಿಲ್ಲ ನೀನು? ಮನೆ ಹೆಂಗೆ ಕಟ್ಟಿರ್ತಾರ ಹಂಗೆ ಕಟ್ಟಾರ ಮೇಲ್ಗಡೆ.
ಕಬ್ಬಕ್ಕಿ ಸೀತಾಫಲ ಏನೈತೆ ನೋಡಿ ತಿಂತ.
ಬಾಲಿ ಅಪ್ಪ ಫಸ್ಟ್ ಕರಡಿ ಯಾವ ಅಟ್ಯಾಕ್ ಮಾಡ್ಬಿಡ್ತಾವ ನಾನು ನೋಡ್ರಿ. ನೀನು ಇಲ್ಲೇ ಕೂರ್ತೇ ಸೀತಾಫಲ ಹಣ್ಣು ತಿನ್ಕಂತ.
ಅಲ್ಲ, ಆ ಎಂಥದನ್ನು ಬರಲ್ಲ ಇಡ್ತೀನ.
ಹ್ಞೂ.
ಸಿಂಗಿರಿ ಬಾರಿ ಯಪ್ಪ, ಯಾವ ಕರಡಿ ಬಂದು ಅಟ್ಯಾಕ್ ಹಾಕಿ.
ಮಾತಾಡಬೇಡಿ.
ಇಲ್ಲಿ.
ಐತ್ರಿ ನಮಗೆ.
ಧೈರ್ಯ ಬೇಕು ಮತ್ತೆ. ಇದು ಅರಣ್ಯ ಅಧಿಕಾರಿಗಳು ಹೆಂಗೆ ಮಾಡಿದ್ರು ಪಾಪ ಅವ್ರು.
ಒಂದು 3 ದಿನ ಕರ್ಕೊಂಡು ವಾಪಸ್ ಇದೆ.
ನೋಡಿ ಸ್ನೇಹಿತರೆ, ಇನ್ನು
ತಿನ್ಬೇಕಂಬುದು ಏನಿಲ್ಲ ಇಲ್ಲಿ ನಿಮ್ಗೆ ಅಟ್ರಾಕ್ಷನ್.
ಇನ್ನು 1 ಕಿಲೋಮೀಟರ್ ಇದೆ ಇನ್ನು. ರೊಕ್ಕ ಕೊಡಕ ಅವ್ರಿಗೆ, ರೊಕ್ಕ ಕೊಡಕ ಅವ್ರಿಗೆ.
2 ಕಿಲೋಮೀಟರ್ ಇದೆ ಆಗ್ತದ.
ಅಥವಾ ಮತ್ತೆ ಹತ್ತಿರ ಮತ್ತೆ ಎಲ್ಲ ಇನ್ನು ಬೊಜ್ಜಿರ್ತ, ಬೊಜ್ಜೆಲ್ಲ ಕೈಗೆ ಹೊತ್ತಲಿ.
ಅಯ್ಯ, ನಮ್ಮ ಬಜ್ಜು ನನಗೆ ನಾನು ಇಲ್ಲೇ ನನ್ನ ಜೀವನದಾಗ ಒಂದು ಬಜ್ಜು ಬಂದಿತ್ತು.
ಅವ ಜಾಸ್ತಿ ಜನ ಬರ್ತಿದ್ರೆ ಇನ್ನು ಬಂದಿಲ್ಲ ಅಂತ.
ಹ್ಞೂ.
ನಮಗೆ ಮುಂಚೆ ಹೋಗ್ಯಾರ ಯಾರು?
ಬಂದಾರ ಬಂದಾರ ಇವ್ರು ಗೊತ್ತಿದ್ದ ಗೊತ್ತಿದ್ದ ಅಷ್ಟೇ ಬಂದಾರ ಈಗ.
ನಾವು ಇಲ್ಲೇ ಇದೀವಿ, ನೋಡಿಲ್ಲ.
ಅಡ್ಡಾಡ್ಯಾರ ಕಿಲಿನ ಆಯ್ತು
ಬೇಡ.
ಒಂದು ದೋಸೆ ತಿನ್ಬೇಕು.
ಒಂದೇ ಜಾಸ್ತಿ ತಿಂದಿದ್ದು ನಾವು.
ಹಾಂ.
ದೋಸೆ ಒಂದೇ ದೋಸೆ ತಿಂದಿವಿ ನಾವು.
ನೀನು ಯಾವ ಒಂದುವರೆ ತಿಂದಿ?
ಒಂದು.
ನಾನು ಅರ್ಧ ತಿಂದಿ. ನಾನು ಒಂದು ಬಂದ ದೋಸೆ ತಲೆ.
ದೋಸೆ ಅಪ್ಪ.
ಆಯ್ತು.
ಸ್ನೇಹಿತರೆ ನೋಡಿ, ಇಷ್ಟು ದೂರ ಬಂದಿದ್ದೀವಿ, ಹತ್ತಿದ್ದೀವಿ. ಒಂದು 2 ಕಿಲೋಮೀಟರ್ ಹತ್ತೀವಿ ನಾವಲ್ಲ.
ಹ್ಞೂ, ಗಂಗಾವತಿ ಅಲ್ಲಿ ಕಾಣಲ್ಲ ತೋರ್ಸಲ್ಲ.
ಗಂಗಾವತಿ ನೋಡ್ರಿ ಅದು ಏನು.
ಬಸಪಟ್ಟಣ ಗಂಗಾವತಿ.
ಗಂಗಾವತಿ ಬಸಪಟ್ಟಣ.
ಅಯ್ಯೋ ಒಂಬಾರಿ.
ಅಂದ್ರೆ ದಪ್ಪ ಇದ್ರೆ ಬರಬಾರ್ದು ಇಲ್ಲಿಗೆ ಅಂದ್ರೆ.
ನಾವು ಗಮ್ಮತ್ತು ಬಿಡ್ತೀವಿ.
ನಾ ಹೊಡೆಯಪ್ಪ, ಏನು ಇರ್ತಾವ ಅಂತ ಕಳ್ಳಿ. ನಾ ಮಾತ್ರ ಹೊಡ್ಯಾಕಲ್ಲ.
ನೀರು ಬೇಸಿದ್ದ ನೋಡ್ಲವ.
ಶೀಟ್ ಎಲ್ಲ
ಏನೋ
ಇವಾಗ
ಕಲ್ಲಿನ ಅಂಶ ಜಾಸ್ತಿ ಆಗ್ತದೆ.
ಕಲ್ಲಿನ ಅಂಶ ಎಲ್ಲ ಇರ್ತಾವಲ್ಲ, ಗಿಡ ಮೂಲಿಕೆ ಇರ್ತಾವಲ್ಲ ಕೆಳಗ ಅವೆಲ್ಲ.
ತಿಕ್ಕ ತಕೊಂಬ ನೀರು ನೀರು ತಂದು ಬಾರಿ ಅಂತ.
ಅದ ಹಂಗೆ ಮ್ಯಾನೇಜ್ ಮಾಡ್ಬೇಕು. ಏನು ನಿಮ್ಮ ಮಾನ ಮರ್ಯಾದೆ ಪ್ರಶ್ನೆಯಲ್ಲಿ. ನೋಡಿ ಸ್ನೇಹಿತರೆ, ಇಲ್ಲಿ ಸಹ ವಾಸ ಮಾಡಿರ್ತದಂತ.
ಪ್ರಾಣಿ ವಾಸವಾಗುವಂತ.
ಪ್ರಾಣಿನ ವಾಸ ಮಾಡಲ್ಲ. ಆಗಿನ ಕಾಲದ ಇವಾಗ ಈಗಿನ ಕಾಲದ ಮನುಷ್ಯ ನೋಡಿ ಸ್ನೇಹಿತರೆ, ಆಯ್ತಾ? ಈಗಿನ ಕಾಲದ ಮನುಷ್ಯನಿಗೆ ಕೈ ಕಾಲು ಮೂಗು ಅದು ಬಟ್ಟೆ ಹಾಕ್ಯಂತಿದ್ದ. ಆ ಕಾಲದ ಆದಿಮಾನವರು ಆ ಬಟ್ಟೆ ಹಾಕ್ಯಂತಿದ್ದಲ್ಲ.
ಆಗಿನ ಕಾಲದ ಮನುಷ್ಯ ಹಬ್ಬ.
ಸುಸ್ತಾಗ್ಬಿಡ ಸ್ನೇಹಿತರೆ, ಕುಂದ್ವಿ.
ಕಲ್ಲಿನ ದೋಸೆ.
ಎಲ್ಲರಿಗೂ ನಮಸ್ಕಾರ. ನೋಡಿ, ಇಲ್ಲಿ ಸುಸ್ತಾಗ್ಬಿಡ ಸ್ನೇಹಿತರೆ.
ಆ ತಪ್ಪಲ ತೋರ್ಸು.
ಏನು ತಪ್ಪು? ಯಾವ್ದದ?
ಮುಟ್ಟಿದ್ರ ಮುನಿ.
ಮುಟ್ಟಿದ್ರೆ ಮನೆ ಅಲ್ಲದ.
ಹ್ಞೂ ಲೇ. ಏನು?
ಏ ಅಲ್ಲ ಬಿಡ, ಅದು ಮುಟ್ಟಿದ್ರೆ ಮನೆ ಅಲ್ಲ.
ಏನು ಹೌದಾ?
ಅಲ್ಲದ, ನನಗೆ ಗೊತ್ತ ಯಾವ್ದು ಅಂದದು. ಮುಟ್ಟಿದ್ರೆ ಮನೆ ಅಲ್ಲ, ಅದಕ್ಕೆ ಮನೆ ಅಲ್ಲ.
ಈ ತಪ್ಪಲದ ಬಗ್ಗೆ ಹಾಕು. ಏ, ಈ ತಪ್ಪಲದ ಬಗ್ಗೆ ಹಾಕ್ತದೆ ಇದು ತೋರ್ಸ ನೋಡಿ ಸ್ನೇಹಿತರೆ, ಈ ತಪ್ಪಲವನ್ನು ನೋಡಿ. ನೋಡಿ ಸ್ನೇಹಿತರೆ, ಈ ತಪ್ಪಲವನ್ನು ತಿಂದರೆ ಹೊಟ್ಟೆ ಪಕ್ಕೆ ಒಳಗಡೆ ಕಿಡ್ನಿ ಒಳಗಡೆ ಹಳ್ಳು ಇರುವಂಥದ್ದು ಒಂದು ಅಂಶವನ್ನು ತೆಗೆದು ಬಿಸಾಕ್ತದೆ ಇದು.
ಯಾವ್ದು ಯಾವ್ದು ಅದು? ಹೆಸರೇನು?
ತಪ್ಪಲ ಹೆಸರೇನಾಯ್ತು?
ಏನು?
ಅಡವಿ ತಪ್ಪಲ ಇದು, ಅಡವಿ ತಪ್ಪಲ ಅನ್ನುತ್ತಾರೆ ನಮ್ಮೂರಲ್ಲಿ.
ಅಡವಿ ಅಡವಿ ತಪ್ಪಲು ಬಂದಿದೆ, ಯಾವ ತಪ್ಪಲು ಬಂದಿದೆ?
ಏನಂತಾರಲ್ಲ ಇದು? ಗೀರ್ ಗೀರ್ ತಪ್ಪಲ ಇದು.
ಗೀರ್ ತಪ್ಪಲು.
ಗೀರ್ ಗೀರ್.
ತಪ್ಪು ಬೆಳಗ, ತಪ್ಪು ತಪ್ಪು ಬೇಡ, ನೀಟಾಗಿ ಹೇಳ ಯಾವ್ದನ.
ಗೀರು ತಪ್ಪಲ ಅನ್ನುತ್ತಾರೆ ಇದನ್ನ. ಈ ತಪ್ಪಲವನ್ನು ಗೀರು ತಪ್ಪಲ ಅನ್ನುತ್ತಾರೆ. ಈ ತಪ್ಪಲ ಕಾಲು ಕೈ ಮೊಣಕಾಲು ನೋವು ಹೇಗೆ ಇದ್ದರೂ ಆ ಹಾಲಿನಲ್ಲಿ ಅರಿದು ಹಾಲಿನಲ್ಲಿ ಕುಡಿದು ತಿನ್ನಬೇಕು. ಅಂದರೆ ಈ ತಪ್ಪಲ ಅರಿವಾಗ ಹೆಣ್ಣು ಮಕ್ಕಳು ನೆರಳು ಬೀಳಬೇಡದು. ಅದು ತಪ್ಪಲ ಅರಿದ ನಂತರ ಹೆಣ್ಣು ಮಕ್ಕಳು ನೆರಳು ಎಷ್ಟನ ಬೀಳಲು ನಡೀತದೆ. ಆಯ್ತು, ಬಿಸಾಕ.
ಪ್ರಶ್ನೆ ಅಲ್ಲ ಮತ್ತೆ ಅಷ್ಟೇ. ಹೋಗೋಣ.
ಬೇಕಾದಂಗೆ ಐತೆ ತಪ್ಪಲು ತಿನ್ಕಂತ ಕುಂತ್ರಿ ಇಲ್ಲಿ.
ಅಲ್ಲ, ಇನ್ನು ಎಷ್ಟು ಕಿಲೋಮೀಟರ್ ಇರ್ಬೋದು ನಾನು?
1 ಕಿಲೋಮೀಟರ್ ಇರ್ತದೆ.
ಸ್ನೇಹಿತರೆ, ಇನ್ನೂ 1 ಕಿಲೋಮೀಟರ್ ಇದೆ ಕೇವಲ.
ಇದು ಜಗ್ಗಿ ಕುಡ್ದಿರ್ತಾರಲ್ಲ, ಮುಳ್ಕಂದು ಮಕ್ಕಂದಿರ್ತಾರ, ಮುಗುಳಿ ಮ್ಯಾಗ ಎಳ್ದು
ನಮ್ಮ ದೇಶದಾಗ ಮೊಟ್ಟ ಮೊದಲ ಬಾರಿ ಹುಟ್ಟಿದ್ದು ಯಾವ್ದು? ಯಾವ ಪ್ರಾಣಿ ಹುಟ್ಟಿದ್ದಾಳ?
ಯಾವ ಪ್ರಾಣಿನ? ಪಕ್ಷಿ.
ಅಮೀಬ ಹುಟ್ಟಿದೆ, ಅಮೀಬ.
ಅಮೀಬ ಅಂದ್ರೆ?
ಅಮೀಬ ನೀರಿಂದ ಇದು ನೀರಿನಾಗ ಇರ್ತಲ್ಲ ಅಮೀಬ. ಹಿಂಗೆ ನೋಡಿ. ಅದು ಕಣ್ಣಿಗೆ ಕಾಣಲ್ಲ ಅಂದ್ರೆ ಅದ ಅಮೀಬ. ಸೂಕ್ಷ್ಮಾಣು ಜೀವಿ ಅದ ಒಂದು. ಅದು ಮೊಟ್ಟ ಮೊದಲ ಬಾರಿ ನಮ್ಮ ದೇಶ ರಾಜ್ಯದಾಗ ಹುಟ್ಟದ.
ಗಾಳಿ ಅದಕ್ಕೆ ಸೂಕ್ಷ್ಮ ಬರ್ಬೇಕು ನಡಿ.
ಆಮೇಲೆ ಬರ್ತಾ ಬರ್ತಾ ಬರ್ತಾ
ಅದಕ್ಕೆ ಭಯ ಬರ್ತಾ ಇಟ್ಕೋತಾಗಲ್ಲ.
ಭಯ ಆಗ್ತದೆ ಸ್ನೇಹಿತರೆ, ಹೋಗ್ತಾ ಇದೀವಿ ಹಿಂದೆ ನಾವು. ಏನು ಅನ್ಕೊಂಡ್ ಹೋಗ್ಬೇಡ್ರು. ಈ ಫ್ರಂಟ್ ಕ್ಯಾಮ್ರಾ ಸರಿ ಇಲ್ಲ. ಫ್ರಂಟ್ ಕ್ಯಾಮ್ರಾ ಸರಿ ಚೆನ್ನಾಗಿ ಕಾಣಲ್ಲ.
ನಾನು ತೆಗಿತೇನೆ.
ಆಗಿನ ಕಾಲದ ಬೋರನ್ ಮನೆಗಳು, ಶಿಲಾಯುಗ.
ಇದು ಕಾವು ಬೇಸ್ ಮಾಡಿ ಕೊಡ್ಲಿಕ್ಕೆ.
ಆಗಿನ ಕಾಲದಲ್ಲಿ ಯಾವ ರೀತಿ ಮನೆಯನ್ನು ಕಟ್ಕೊಂತಿದ್ರು, ಯಾವ ರೀತಿ ಇಲ್ಲ. ಆಗ ಅವರು ಆಹಾರ ಪದ್ಧತಿ ಹೇಗಿತ್ತು?
ಇದು ನೋಡಿದ ನಂತರ ಇದು ಲೈಕ್ ಆತಂದ್ರೆ ಲೈಕ್ ಮಾಡಿ.
ಗೆಡ್ಡೆ ಗೆಣಸು, ಹಣ್ಣು ಹಂಪಲು ಅವು ತಿಂದು ಬದುಕ್ತಾ ಇದ್ರು ಆದಿವಾಸಿಗಳು, ಆದಿ ಮಾನವರು.
ನೀರು ಕಮ್ಮಿ ಆಗ್ಬಿಡ್ತದೆ, ಅದು ತುಂಬ ನೀರು ನೀರು ಖಾಲಿ.
ಹಿಂಗದೆ ಇನ್ನು ಇದು.
ಅಲ್ಲೇ ಪುನೀತ್ ರಾಜ್ಕುಮಾರ್ ಮಾಡ್ತೀನಿ.
ಸರಿ.
ಅದಾದ್ರೆ ಮುರಿದು ಬಿದ್ದಿರ್ತದೆ.
ನಿಂದ್ರೆ ಫೋಟೋ ತಗೊಂಬ. ಫ್ರಂಟ್ ಕ್ಯಾಮ್ರಾ ಸರಿ ಇಲ್ಲ ಅದು. ಎಷ್ಟು ಕಿಲೋಮೀಟರ್ ಇರ್ಬೋದು ಇದು ಸುಸ್ತಾಪದ?
ಕಾಣ್ತ ನೋಡ್ಲಿ ಅದು ಗಂಗಾವತಿಗ.
ಗಂಗಾವತಿ. ಅಂದ್ರೆ ಅವರು ಇಲ್ಲಿ ಮೇಲ್ಗಡೆ ಕಟ್ಟಿರಲ್ಲ ಮನೆ ಎಲ್ಲ ಅಣ್ಣ, ನೀರು ಕುಡಿಯಕ್ಕೆ ಕೆಳಗೆ ಬರ್ತಿದ್ರಲ್ಲ.
ಬಗ್ಗೆ ಕಾಡಿನ ಮನುಷ್ಯರು ಒಳ್ಳೆ ಕಂಡು. ಏ, ಅವ್ರ ಅರ್ಧ ಬರೋದಿಲ್ಲ, ಗಿರ್ಧ ಮಾಡ್ಬಿಟ್ಟು ಹೌದು.
ನೋಡಿ ಸ್ನೇಹಿತರೆ, ಇದು ತುಳಸಿ ಗಿಡ.
ಇಲ್ಲಿ ಚುಂಚಿ.
ಇದು ತುಂಬಾನೇ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು.
ಕೆಮ್ಮು ನೆಗಡಿ, ಕೆಮ್ಮು ನೆಗಡಿ ಅಕಸ್ಮಾತ್ ಇದು ಏನನ ಇತ್ತು ಅಂದ್ರೆ ತುಳಸಿ ಮರ ಇದು ತಿನ್ನಿರಿ.
ಮರ ಅಲ್ಲ.